ಪಠ್ಯದ ಪ್ರಕಾರ ಯಾವುದೇ ವ್ಯಕ್ತಿ ಬ್ಯಾಂಕಿನಲ್ಲಿ ಖಾತೆ ತೆರೆಯಲು ಈ ಕೆಳಗಿನ ಹಂತಗಳನ್ನು ಅನುಸರಿಸಬೇಕು. ಒಂದು, ಖಾತೆಯ ವಿಧವನ್ನು ಆರಿಸುವುದು. ಮೊದಲು ನೀವು ಯಾವ ಉದ್ದೇಶಕ್ಕಾಗಿ ಖಾತೆ ತೆರೆಯಬೇಕು ಎಂಬುದನ್ನು ನಿರ್ಧರಿಸಿ. ಉದಾಹರಣೆಗೆ, ಉಳಿತಾಯ ಖಾತೆ, ಚಾಲ್ತಿ ಖಾತೆ ಇತ್ಯಾದಿ. ಎರಡು, ಬ್ಯಾಂಕ್ ಅಧಿಕಾರಿಯನ್ನು ಸಂಪರ್ಕಿಸುವುದು. ನೀವು ಖಾತೆ ತೆರೆಯಲು ಬಯಸುವ ಬ್ಯಾಂಕಿಗೆ ಭೇಟಿ ನೀಡಿ ಅಲ್ಲಿನ ಅಧಿಕಾರಿಯನ್ನು ಆಫೀಸರ್ ಸಂಪರ್ಕಿಸಬೇಕು. ಮೂರು, ಅರ್ಜಿ ನಮೂನೆ ಭರ್ತಿ. ಬ್ಯಾಂಕಿನವರು ನೀಡುವ ಪ್ರಸ್ತಾವನೆ ಅರ್ಜಿ ನಮೂನೆಯನ್ನು ಪ್ರಪೋಸಲ್ ಫಾರ್ಮ್ ಪಡೆದು ಅದರಲ್ಲಿ ಕೇಳಲಾದ ಎಲ್ಲಾ ಮಾಹಿತಿಯನ್ನು ಸ್ಪಷ್ಟವಾಗಿ ಭರ್ತಿ ಮಾಡಬೇಕು. ನಾಲ್ಕು, ದಾಖಲೆಗಳನ್ನು ಒದಗಿಸುವುದು. ಅರ್ಜಿಯೊಂದಿಗೆ ನಿಮ್ಮ ಗುರುತಿನ ಮತ್ತು ವಿಳಾಸದ ದೃಢೀಕರಣಕ್ಕಾಗಿ ಅಗತ್ಯವಿರುವ ದಾಖಲೆಗಳನ್ನು, ಉದಾ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಲಗತ್ತಿಸಬೇಕು. ಐದು, ಪರಿಚಿತರ ಉಲ್ಲೇಖನ ರೆಫರೆನ್ಸ್ ನೀಡುವುದು. ಕೆಲವು ಸಂದರ್ಭಗಳಲ್ಲಿ ಬ್ಯಾಂಕಿನಲ್ಲಿ ಈಗಾಗಲೇ ಖಾತೆ ಹೊಂದಿರುವ ಪರಿಚಿತ ವ್ಯಕ್ತಿಯ ಉಲ್ಲೇಖನವನ್ನು ನೀಡಬೇಕಾಗುತ್ತದೆ. ಆರು, ಅರ್ಜಿ ಮತ್ತು ದಾಖಲೆಗಳ ಸಲ್ಲಿಕೆ. ಭರ್ತಿ ಮಾಡಿದ ಅರ್ಜಿ ಮತ್ತು ಎಲ್ಲಾ ದಾಖಲೆಗಳನ್ನು ಬ್ಯಾಂಕ್ ಅಧಿಕಾರಿಗೆ ಸಲ್ಲಿಸಬೇಕು. ಏಳು, ಅಧಿಕಾರಿಯಿಂದ ಪರಿಶೀಲನೆ. ಬ್ಯಾಂಕ್ ಅಧಿಕಾರಿಗಳು ಸಲ್ಲಿಸಲಾದ ಅರ್ಜಿ ಮತ್ತು ದಾಖಲೆಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸುತ್ತಾರೆ. ಎಂಟು, ಆರಂಭಿಕ ಠೇವಣಿ ಇನಿಷಿಯಲ್ ಡೆಪಾಸಿಟ್. ಖಾತೆಯನ್ನು ಸಕ್ರಿಯಗೊಳಿಸಲು ಬ್ಯಾಂಕ್ ಕೇಳುವ ಕನಿಷ್ಠ ಮೊತ್ತದ ಆರಂಭಿಕ ಠೇವಣಿಯನ್ನು ಖಾತೆಗೆ ಜಮಾ ಮಾಡಬೇಕು. ಈ ಎಲ್ಲ ಪ್ರಕ್ರಿಯೆಗಳು ಯಶಸ್ವಿಯಾದ ನಂತರ ನಿಮ್ಮ ಹೆಸರಿನಲ್ಲಿ ಬ್ಯಾಂಕ್ ಖಾತೆಯನ್ನು ತೆರೆಯಲಾಗುತ್ತದೆ.